Sharada Bhat ಅವ್ರು ಹೇಳಿದ್ರು ಇನ್ನೊಂದ್ಸತಿ ಧರ್ಮಸ್ಥಳಕ್ಕೆ ಕಾಲಿಟ್ರೆ ವಾಪಸ್ ಬರಲ್ಲ ಅಂತ. ರಜತ್ ಹೋದ, ವಾಪಸ್ ಬಂದಿದ್ದಾನೆ. ಅಕಸ್ಮಾತ್ ಆ, ಶಾರದಾ ಭಟ್ ಅವ್ರು ಹೋದ್ರೆ ವಾಪಸ್ ಬರಬೇಕು. ಅದಕ್ಕೆ.
ವಿಡಿಯೋನ ರಜತಿಂದನೇ ಶುರು ಮಾಡ್ತಿದ್ದೀನಿ. ಧರ್ಮಸ್ಥಳಕ್ಕೆ ಹೋಗೋರು ಸೇಫ್ಟಿಯಾಗಿ ಬರಬೇಕು ಅನ್ನೋದಕ್ಕೋಸ್ಕರ ಹೋರಾಟ ಮಾಡ್ತಿದೀವಿ ಅಂತ ಹೇಳೋ ಈ ರಜತ್, ಒಂದೇ ಒಂದ್ಸತಿ ರಜತ್ ಅವರ ವೈಫ್ ಏನಿದ್ದಾರೆ ಅಕ್ಷತಾ ಅವರು, ಅವ್ರನ್ನ ಒಂದ್ಸತಿ ಧರ್ಮಸ್ಥಳಕ್ಕೆ ಕಳಿಸ್ಲಿ, ಸೇಫ್ ಆಗಿ ಬರ್ತಾರೋ ಸೇಫ್ ಆಗಿ ಬರಲ್ವೋ ಅವ್ರಿಗೆ ಗೊತ್ತಾಗುತ್ತೆ. ಅಕ್ಷತಾ ಅವ್ರು ಒಬ್ರಲ್ಲ, ಆ ರಕ್ಷತಾ ಅವ್ರ ರೀತಿ ಇರೋ ತುಂಬಾ ಲಕ್ಷಾಂತರ ಜನ ಹೆಣ್ಮಕ್ಳು ಒಬ್ಬೊಬ್ಬರೇ ಹೋಗಿ ಬಂದಿದ್ದಾರೆ ಧರ್ಮಸ್ಥಳಕ್ಕೆ. ಇವತ್ತು ಧರ್ಮಸ್ಥಳಕ್ಕೆ ಹೋಗಿ ಯಾರೋ ನಾಲ್ಕೇನೋ ವಿಷಯ ಹೇಳಿದ್ರು ಅಂತ ನಾಲ್ಕು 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 ಪೈಸೆ ವಿಷಯ ತಿಳ್ಕೊಬಿಟ್ಟು ಧರ್ಮಸ್ಥಳದ ಬಗ್ಗೆ ಕೆಟ್ಟ ಒಪಿನಿಯನ್ನ ಹರಡೋದಕ್ಕೆ ಈ ರಜತ್ ಕೂಡ ನಿಂತ್ಕೊಂಡಿದ್ದಾರೆ. ನಾನು ಫಸ್ಟ್ನೇ ಸತಿ ರಜತ್ ಅವ್ರು ಹೋದಾಗ ವಿಷಯಗಳನ್ನ ತಿಳ್ಕೊಂಡಿಲ್ಲ ಅಂತ ಅನ್ಕೊಂಡಿದ್ದೆ. ಇಷ್ಟು ದಿವಸ ಆದ್ಮೇಲೆ ಇಷ್ಟು ವಿಚಾರಗಳು ಆಚೆ ಬಂದ್ಮೇಲೆ ರಜತ್ ಅವ್ರು ಇವತ್ತು ನಿಂತ್ಕೊಂಡು ಯಾರು ರಜತ್ ಅವರಿಗೆ ಜೀವ ಬೆದರಿಕೆ ಹಾಕಿದ್ರು ಆ ಹೆಂಗ್ಸಿಗೆ ಹೇಳ್ತಿರೋದು ಅವರು ಸೇಫ್ಟಿಯಾಗಿ ಹೋಗ್ಬೇಕು ಧರ್ಮಸ್ಥಳಕ್ಕೆ, ಅದಕ್ಕೋಸ್ಕರ ಹೋರಾಟ ಮಾಡ್ತಾ ಇದೀವಿ ಅಂತ ಹೇಳ್ತಿದ್ದಾನೆ. ರಜತ್ ಅವರು ಈ ತರ ವಿಷಯಗಳಿಂದ ದೂರ ಇದ್ರೆ ಅವರಿಗೆ ಒಳ್ಳೇದು. ಯಾಕಂತಂದ್ರೆ ಈ ವಿಚಾರದಲ್ಲಿ ಯಾರು ಹೋರಾಟ ಮಾಡ್ತಾ ಇದ್ದಾರೆ, ಯಾರು ಸೌಜನ್ಯ ಪರ ಹೋರಾಟ ಮಾಡ್ತಾ ಇದೀನಿ ಅಂತ ಹೇಳ್ತಿದ್ದಾರೆ, ಅವರು ನಿಜವಾಗ್ಲೂ ಸೌಜನ್ಯ ವಿರೋಧಿಗಳು ಅನ್ನೋದನ್ನ ರಜತ್ ಅರ್ಥ ಮಾಡ್ಕೊಳ್ಳೋದು ತುಂಬಾ ಲೇಟ್ ಆದ್ರೆ ರಜತ್ ಕೆರಿಯರ್ ಆಗಿರ್ಬೋದು, ರಜತ್ ಮೇಲಿನ ಗೌರವ ಆಗಿರ್ಬೋದು ಜನಕ್ಕೂ ಕಮ್ಮಿ ಆಗುತ್ತೆ, ವಿಷಯ ತಪ್ಪಾಗೂ ಜನಕ್ಕೆ ಸಂದೇಶ ಹೋಗುತ್ತೆ.
ಸೌಜನ್ಯ ಮರ್ಡರ್ ಕೇಸು ನಮ್ಮ ಗುರಿ ಅಲ್ಲ. ಯಾಕಂದ್ರೆ ನಮ್ಗೆ ಸ್ಪಷ್ಟತೆ ಏನಿದೆ ಅಂದ್ರೆ, ಏನು ಮಾಡಿದ್ರು ಸಹ, ಎಷ್ಟು ತನಿಖೆ ಮಾಡಿದ್ರು ಸಹ ವೀರೇಂದ್ರ ಹೆಗ್ಗಡೆಗೆ ಅದಕ್ಕೆ ಲಿಂಕ್ ಮಾಡ್ಲಿಕ್ಕೆ ಆಗೋದಿಲ್ಲ, ಚಾನ್ಸ್ ಇಲ್ಲ, ಚಾನ್ಸ್ ಇಲ್ಲ.
ಸೌಜನ್ಯ ಪರ ಹೋರಾಟಗಾರರು ಅಂತ ಹೇಳ್ಕೊಂಡು ಈ ಗುಳ್ಳೆನರಿ ತಂಡ ಒಂದು ಓಡಾಡ್ತಾ ಇರುತ್ತೆ. ಅದರಲ್ಲಿ ಈ ಸೋಮನಾಥ್ ನಾಯ್ಕ್ ಕೂಡ ಒಬ್ರು. ಈ ಗುಂಪು ಏನಿದೆ, ಈ ಗುಂಪಲ್ಲಿ ಎಕ್ಸಾಕ್ಟ್ ಆಗಿ ನೋಡಿ ಯಾರ್ಯಾರು ಸೌಜನ್ಯ ಪರ ಮಾತಾಡ್ತಿದೀವಿ ಅಂತ ಸುಳ್ಳು ಹೇಳ್ಕೊಂಡು ಸೌಜನ್ಯ ಪರ ಮಾತಾಡ್ತಿರ್ತಾರಲ್ಲ, ಈ ಗುಂಪು ಒಂದ್ ಸ್ವಲ್ಪ ಜನ ಇದ್ದಾರೆ, ಒಂದ್ ಹತ್ತು ಹತ್ತು ಹದಿನೈದು ಜನ ಈ ಗುಂಪಿದೆ.
ಸೌಜನ್ಯ ಕೇಸ್ ಯಾಕೆ ಮಾಡ್ತೀವಿ ಅಂತ ಸಪೋರ್ಟ್? ಸೌಜನ್ಯ ಕೇಸ್ನಲ್ಲಿ ಪೊಟೆನ್ಷಿಯಲ್ ಏನಿದೆ ಅಂತ ಹೇಳಿದ್ರೆ, ಪೊಟೆನ್ಷಿಯಲ್ ಸೌಜನ್ಯ ಕೇಸ್ನಲ್ಲಿ ದೊಡ್ಡ ಪೊಟೆನ್ಷಿಯಲ್ ಇದೆ ಒಂದು. ಏನಂತ ಹೇಳಿದ್ರೆ ವೀರೇಂದ್ರ ಹೆಗ್ಗಡೆ ಅವರಿಗೆ ಮಸಿ ಬಳಿಲಿಕ್ಕೆ.
ಈ ಗುಂಪು ಮಾಡೋ ಕೆಲಸ ಏನು ಅಂತಂದ್ರೆ ಎಲ್ಲಾ ಸೇರ್ಕೊಂಡು ಒಂದೇ ತರ ಕತೆ ಹೇಳೋದು, ಎಲ್ಲ ಒಂದೇ ಕತೆ ಹೇಳೋದು. ಅವರೆಲ್ಲ ಸೇರ್ ಒಂದ್ಸತಿ ಗುಂಪು ಮಾಡಿ ಸಭೆ ಮಾಡ್ಬಿಟ್ಟು ಒಂದು ಸ್ಟೋರಿನ ರೆಡಿ ಮಾಡ್ಕೊಂತಾರೆ. ಆ ಸ್ಟೋರಿನ ಜನಕ್ಕೆ ಹೇಳ್ತಾರೆ. ಸಿಂಪಲ್ ಆಗಿ ಹೇಳ್ತೀನಿ ಇವಾಗ. ಈ ವ್ಯಕ್ತಿ ಒಂದು ವಿಡಿಯೋದಲ್ಲಿ ಹೇಳ್ತಾನೆ, ನನಗೆ ನಮಗೆ ಸೌಜನ್ಯಗೆ ನ್ಯಾಯ ಸಿಗೋದು ನಮಗೆ ಇಂಟೆನ್ಷನ್ ಅಲ್ಲ, ನಮ್ಮ ಗುರಿ ಸೌಜನ್ಯಗೆ ನ್ಯಾಯ ಸಿಗೋದಲ್ಲ, ನಮ್ಮ ಗುರಿ ಏನಿದ್ರು ವೀರೇಂದ್ರ ಹೆಗ್ಗಡೆ ಅವರಿಗೆ ಅವರ ಹೆಸರಿಗೆ ಮಸಿ ಬಳಿಯೋದು ಅಂತ. ಇವಾಗ ವೀರೇಂದ್ರ ಹೆಗ್ಗಡೆ ಅವರಿಗೆ ಮಸಿ ಬಳಿಯೋದು ಅವರವರ ವೈಯಕ್ತಿಕ ವಿಚಾರ, ಅದು ಆಗುತ್ತೋ ಆಗಲ್ವೋ ಅದು ಸೆಕೆಂಡ್ರಿ. ಸೌಜನ್ಯಗೆ ನ್ಯಾಯ ಸಿಗ್ಬೇಕಾಗಿರೋದು ನಮ್ಮ ಗುರಿ ಅಲ್ಲ ಅಂತ ಹೇಳ್ಕೊಂಡು ಸೌಜನ್ಯ ಹೋರಾಟ ಮಾಡ್ತಿದೀವಿ ಅಂತ ಹೇಳಿದ್ರಲ್ಲಿ ಏನ್ ಅರ್ಥ ಇದೆ? ನೀವು ಸಪೋರ್ಟ್ ಮಾಡೋರಿಗೆ ಅಟ್ಲೀಸ್ಟ್ ಏನು ಸಪೋರ್ಟ್ ಮಾಡ್ತಾ ಇದೀವಿ, ಅವ್ರ ಇಂಟೆನ್ಷನ್ ಏನು, ಅವ್ರಿಗೆ ಸೌಜನ್ಯ ನ್ಯಾಯ ಕೊಡ್ಸೋದೇ ಅವ್ರ ಇಂಟೆನ್ಷನ್ ಅಲ್ಲ ಅಂದ್ಮೇಲೆ ಸೌಜನ್ಯ ಪರ ಹೋರಾಟಗಾರರು ಹೆಂಗಾಗ್ತಾರೆ? ಒಂದು ಅರ್ಥ ಮಾಡ್ಕೋಬೇಕಾಗಿರೋದು ನಾವು, ನನ್ನ ಇಂಟೆನ್ಷನ್ ಸೌಜನ್ಯಗೆ ನ್ಯಾಯ ಕೊಡ್ಸೋದಾಗಿದ್ರೆ ಇವತ್ತೆಲ್ಲ ನಾಳೆ ಎರಡು ದಿವಸ ಆಗ್ಬೋದು ಅಥವಾ ಎರಡು ತಿಂಗಳಾಗ್ಬೋದು, ನ್ಯಾಯ ಸಿಕ್ಕೇ ಸಿಗುತ್ತೆ. ಅಟ್ಲೀಸ್ಟ್ ಒಂದು ಟ್ರಯಲ್ ಆದ್ರೂ ಶುರು ಆಗುತ್ತೆ, ಒಂದು ಇನ್ವೆಸ್ಟಿಗೇಷನ್ ಆದ್ರೂ ಆಗೇ ಆಗುತ್ತೆ. ಯಾವಾಗ ನನ್ನ ಇಂಟೆನ್ಷನ್ ಸೌಜನ್ಯ ಹೆಸರನ್ನ ಮುಂದೆ ಇಟ್ಕೊಂಡು, ಅಂದ್ರೆ ಕಿರಿಕೀರ್ತಿ ಒಂದು ಮಾತು ಹೇಳ್ತಾರೆ, ಸೌಜನ್ಯ ಹೆಗ್ಲ ಮೇಲೆ ಗನ್ ಇಟ್ಬಿಟ್ಟು ವೀರೇಂದ್ರ ಹೆಗ್ಗಡೆ ಅವ್ರ ಮೇಲೆ ಧರ್ಮಸ್ಥಳದ ಮೇಲೆ ಗುಂಡಾರಿಸ್ತಿದ್ದೀರಾ ಅಂತ. ಇದು ಸತ್ಯ ಅನ್ಸಿದ್ರು ಒಪ್ಕೊಳಕ್ ಜನ ರೆಡಿ ಇಲ್ಲ. ಯಾಕೆ ಅಂತಂದ್ರೆ ಆ ಮನ್ಸೊಳಗೆ ಆ ರೇಂಜಿಗೆ ವಿಷನ ತುಂಬಿಟ್ಟಿದ್ದಾರೆ. ಸೌಜನ್ಯಗೆ ನ್ಯಾಯ, ಸೌಜನ್ಯಗೆ ನ್ಯಾಯ. ಎಸ್ ಐ ಟಿ ರಚನೆ ಆಗಿದೆ, ಸೌಜನ್ಯಗೂ ಎಸ್ ಐ ಟಿಗೆ ಏನಾದ್ರೂ ಸಂಬಂಧ ಇದೆಯಾ? ಒಂದೇ ಒಂದು ಒಂದೇ ಒಂದು ಪಿನ್ ಪಾಯಿಂಟ್ ಏನಾದ್ರು ಇದೆಯಾ? ನಮ್ಮ ಕರ್ನಾಟಕದ ಗೃಹ ಮಂತ್ರಿಗಳು ಅಂದ್ರೆ ಹೋಮ್ ಮಿನಿಸ್ಟರ್ ಅವರೇ ಹೇಳಿದ್ದಾರೆ ಎಸ್ ಐ ಟಿಗೂ ಸೌಜನ್ಯ ವಿಚಾರಕ್ಕೂ ಏನು ಸಂಬಂಧ ಇಲ್ಲ ಅಂತ. ಈ ಸೌಜನ್ಯ ಹೋರಾಟ ಮಾಡ ಸೌಜನ್ಯ ಪರ ಹೋರಾಟ ಮಾಡ್ತಾ ಇದೀವಿ ಅನ್ನೋರೆಲ್ಲ ಹೇಳೋದು ಎಸ್ ಐ ಟಿ ರಚನೆ ಆಗಿದೆ, ಸೌಜನ್ಯ ನ್ಯಾಯ ಸಿಗುತ್ತೆ, ಎಸ್ ಐ ಟಿ ರಚನೆ ಆಗಿದೆ, ಸೌಜನ್ಯ ನ್ಯಾಯ ಸಿಗುತ್ತೆ. ಹೆಂಗ್ ಸಿಗುತ್ತೆ? ಯಾವ ರೀತಿ ಸಿಗುತ್ತೆ? ನನ್ನ ಹತ್ರ ಇರೋ ಸಾಕ್ಷಿನೆಲ್ಲ ನಾವು ಕೊಟ್ಟಿದೀವಿ. ಈಗ ಇನ್ನೊಂದು ವಿಡಿಯೋ ಹಾಕ್ತೀನಿ ನೋಡಿ.
ಮೊಬೈಲ್ನಲ್ಲಿ ಸಾಕ್ಷಿ ಇದೆ, ಆ, ನೀವು ತೋರ್ಸಿಲ್ಲ, ಯಾಕೆ ತೋರಿಸ್ತಾ ಇಲ್ಲ ಅಂತ ಹೇಳಿ ನಾನು ಹೇಳಿದ್ದೇನೆ. ಅನೇಕ ಕಾರ್ಯಕ್ರಮಗಳನ್ನು ಹೇಳಿದ್ದೇನೆ, ನಮ್ಮ ಹತ್ರ ಸಾಕ್ಷಿ ಇದೆ ಅಂತ ಹೇಳಿ. ಸಾಕ್ಷಿ ಅಂದ್ರೆ ಅದೊಂದು ಸರ್ಟಿಫಿಕೇಟ್ ಅಲ್ಲ, ಹಿಂಗ್ ಇಟ್ಕೊಂಡು ನೋಡಿ ಸಾಕ್ಷಿ ಕೊಡ್ತಾ ಇದ್ದೀನಿ, ಸೊ ಎಲ್ಲರೂ ನೋಡ್ಕೊಳ್ಳಿ ಅಂತ ಹೇಳಕ್ ಆಗಲ್ಲ. ಸಾಕ್ಷಿಗಳನ್ನ ಯಾರಿಗೆ, ಎಲ್ಲಿ, ಯಾವ ರೀತಿ ಕಾನೂನುಬದ್ಧವಾಗಿ ತಲುಪಿಸ್ಬೇಕೋ ಅದು ತಲುಪಿಸಿ ಆಗಿದೆ. ಹಿಂಗಾಗಿನೇ ಇವತ್ತು ಎಸ್ ಐ ಟಿ ಮಾಡಬೇಕು ಅಂತ ಹೇಳಿ ಸರ್ಕಾರಕ್ಕೂ ಕೂಡ ಮನವರಿಕೆ ಆಗಿದೆ.
ನಮ್ಮ ಹತ್ರ ಇರೋ ಸಾಕ್ಷಿನೆಲ್ಲ ಕೊಟ್ಟಿರೋದಕ್ಕೆ ಇವತ್ತು ಎಸ್ ಐ ಟಿ ರಚನೆ ಆಗಿರೋದು ಅಂತ ಹೇಳೋ ಭಟ್ಟಣ್ಣನವರು ಸೌಜನ್ಯಗೂ ಇದಕ್ಕೂ ಸಂಬಂಧ ಇಲ್ಲ ಅನ್ನೋ ವಿಚಾರನ ಜನ ಕೇಳಲ್ಲ. ಜನ ತಿಳ್ಕೊಳ್ಳೋದೇನು, ಸೌಜನ್ಯ ನ್ಯಾಯ ಸಿಕ್ಬಿಡುತ್ತೆ, ಎಸ್ ಐ ಟಿಯಿಂದ ಏನೋ ತನಿಖೆ ಆಗಿ ಇನ್ವೆಸ್ಟಿಗೇಷನ್ ಆಗಿ ಜಡ್ಜ್ಮೆಂಟ್ ಬಂದು ಸೌಜನ್ಯ ನ್ಯಾಯ ಸಿಕ್ಬಿಡುತ್ತೆ ಅಂತ. ಹೆಂಗ್ ಸಿಗುತ್ತೆ? ಅಟ್ಲೀಸ್ಟ್ ಕಾಮನ್ ಸೆನ್ಸ್ ನ ಜನ ಯೂಸ್ ಮಾಡ್ಲಿಲ್ಲ ಅಂತಂದ್ರೆ ನಿಮ್ಮನ್ನ ಯೂಸ್ ಮಾಡ್ಕೊಬಿಡ್ತಾರೆ. ಅದನ್ನ ಅರ್ಥ ಮಾಡ್ಕೋಬೇಕಷ್ಟೆ.
Fifteen minutes later.
Mahesh Shetty ಹೊಡೆದ ಅಂತ ಹೇಳಿ ಲೈಲ್ ಬಿಟ್ಟಿದ್ದಾನೆ ಪಾಪಿ ಭ್ಯಾವರ್ಸಿ ಯಾರೋ ರಿಪೋರ್ಟರ್ ಅಜಿತ್ ಜೈನ. ಅದನ್ನು ತಕ್ಷಣ ಹಿಂಪಡಿಬೇಕು ಅವನು. ಇಲ್ಲಾದ್ರೆ ಇಲ್ಲವಾದ್ರೆ ಖಂಡಿತ ದಿನದಲ್ಲಿ ಸುವರ್ಣ ಟಿವಿಯ ಆಂಕರ್ಗಳು ಸಿಕ್ಕಿದಲ್ಲಿ ಹೊಡಿತೇವೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಈ ಮಹೇಶ್ ಶೆಟ್ಟಿ ತಿಮರೋಡಿ, ಈ ಮಹೇಶ್ ಶೆಟ್ಟಿ ತಿಮರೋಡಿ ಒಂದು ಕಾಲದ ರೌಡಿ ಶೀಟರ್. ಬಾಂಬೆಯಿಂದ ಗಡಿಪಾರ್ ಮಾಡಿ ಗಡಿಪಾರ್ ಮಾಡಿದ್ಮೇಲೆ ಈ ರೀತಿ ಒಂದು ಧರ್ಮಸ್ಥಳ ಸುತ್ತಮುತ್ತ ಸೇರ್ಕೊಬಿಟ್ಟು ಉಜಿರೆಯಲ್ಲಿ ರೌಡಿ ಶೀಟರ್ ಆಗಿ ಜನಗಳಿಗೆ ತೊಂದರೆ ಕೊಟ್ಟು ಅಲ್ಲಿ ಆಸ್ತಿ ವಿವಾದ ಮಾಡ್ಕೊಂಡು ಅಲ್ಲಿ ಏನೋ ಆಸ್ತಿ ಕಬಳಿಕೆ ಮಾಡಕ್ ಟ್ರೈ ಮಾಡಿ ಇಷ್ಟೆಲ್ಲ ಮಾಡಿದ್ದಾರೆ. ಇವತ್ತು ನಾನು ಈ ಕತೆ ಹೇಳ್ತಾ ಇರ್ಬೋದು, ಇದು ಇದಕ್ಕೆ ಸಾಕ್ಷಿ ಕೇಳಲ್ಲ ನೀವು, ಇದಕ್ಕೆ ಸಾಕ್ಷಿ ಕೇಳಲ್ಲ, ರಿಯಾಕ್ಟ್ ಮಾಡ್ತೀರಾ. ನಿಮ್ಮ ಹತ್ರ ಏನಪ್ಪ ಇದೆ ಸಾಕ್ಷಿ ಹೇಳೋದಕ್ಕೆ ಅಂತ ಕೇಳಲ್ಲ, ರಿಯಾಕ್ಟ್ ಮಾಡ್ತೀರಾ. ಆದ್ರೆ ರಿಯಾಕ್ಟ್ ಮಾಡೋದಕ್ಕೂ ನಿಮ್ಮ ಹತ್ರ ಏನೋ ಸಾಕ್ಷಿ ಇರಲ್ಲ. ಇವತ್ತು ನಾನು ಮಹೇಶ್ ಶೆಟ್ಟಿ ತಿಮರೋಡಿ ಒಬ್ಬ ಕೊಲೆಗಾರ ಅಂತ ಹೇಳ್ತೀನಿ.
ಕೊಲೆಗಾರ ಅಂತ ಹೇಳೋದಕ್ಕೆ ಸಾಕ್ಷಿಗೆ ನಾನ್ ಕೊಡ್ಬೇಕಾ ಅಥವಾ ಮಹೇಶ್ ಶೆಟ್ಟಿ ತಿಮರೋಡಿ ಕೊಡ್ಬೇಕಾ? ನಾನು ಕೊಲೆಗಾರ ಅಲ್ಲ ಅನ್ನೋದಕ್ಕೆ ಮಹೇಶ್ ಶೆಟ್ಟಿ ತಿಮರೋಡಿ ಸಾಕ್ಷಿ ಕೊಡಕ್ಕಾಗುತ್ತೆ? ನಾನು ಕೊಲೆಗಾರ ಅಂತ ಹೇಳ್ತಾರೆ, ನಾನ್ ಕೊಡ್ಬೇಕು ಸಾಕ್ಷಿನ. ಅದ್ಬಿಟ್ಟು ಸರಿ ಆಯ್ತು, ವೀರೇಂದ್ರ ಹೆಗ್ಗಡೆ ಅವ್ರ ಫ್ಯಾಮಿಲಿ ಏನೋ ಮಾಡಿದೆ ಅಂತ ಇವ್ರು ಹೇಳ್ತಾ ಇದಾರಲ್ಲ, ಸರಿ ಆಯ್ತು, ಒಂದು ಆರ್ಗ್ಯುಮೆಂಟ್ ಸೇಕ್ ಒಪ್ಕೊಬಿಡೋಣ. ಅದಕ್ಕೆ ಸಾಕ್ಷಿ ಕೊಡ್ಬೇಕಾಗಿರೋದು ಯಾರು? ನಿಮ್ಮ ಹತ್ರ ಸಾಕ್ಷಿ ಇದ್ದೇ ತಾನೇ ನೀವು ಹೇಳೋದು ಇವರೇ ಮಾಡಿರೋದು ಅಂತ. ಹೆಂಗ್ ಸಾಧ್ಯ? ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಅವಾಗಿಂದ ಹೋರಾಟನ ಕಂಟಿನ್ಯೂ ಮಾಡ್ಕೊಂತ ಬರ್ತಿದ್ದಾರೆ. ಅವಾಗಿಂದನೂ ಅವ್ರು ಹೇಳ್ತಿರೋದು ಧರ್ಮಸ್ಥಳದಲ್ಲಿ ವಿಷಯ, ಧರ್ಮಸ್ಥಳದಲ್ಲಿ ಬಂದವರು ಸೇಫ್ಟಿಯಾಗಿ ಹೋಗಕ್ಕಾಗಲ್ಲ, ಧರ್ಮಸ್ಥಳದ ಹೆಸರನ್ನ ಕೆಡಿಸಿ ಇವ್ರು ಯಾವ್ದೋ ಒಂದು ಬಿಲ್ಡಿಂಗ್ ಕಟ್ಕೊತಾ ಇದಾರೆ ದೇವಸ್ಥಾನ ತರ, ಅಲ್ಲಿಗೆ ಜನ ಹೋಗ್ಬೇಕು, ಅಲ್ಲಿ ಬಿಸ್ನೆಸ್ ಆಗ್ಬೇಕು, ಅಲ್ಲಿ ನೂರಾರು ಕೋಟಿ ದುಡಿಬೇಕು. ಇದು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ವ್ಯವಸ್ಥಿತ ಸಂಚು. ಇದರಲ್ಲಿ ಯಾವುದೇ ರೀತಿ ಅನುಮಾನ ಇಲ್ಲ ನನಗೆ. ಮಹೇಶ್ ಶೆಟ್ಟಿ ತಿಮರೋಡಿ ಮಾತಲ್ಲೇ ಗೊತ್ತಾಗ್ಬಿಡುತ್ತೆ ಮಹೇಶ್ ಶೆಟ್ಟಿ ತಿಮರೋಡಿ ಎಷ್ಟು ಸುಳ್ಳು ಹೇಳ್ತಾ ಇದಾರೆ ಅಂತ. ಒಂದೇ ಒಂದು ವಿಷಯಕ್ಕೂ ಲಾಜಿಕ್ ಇರಲ್ಲ. ಒಂದು ಸಿನಿಮಾ ಸ್ಟೋರಿ ಹೇಳಿ ಜನಗಳಿಗೆ ಎಷ್ಟು ಇಂಪ್ರೆಸ್ ಮಾಡ್ಬೋದು, ಅದೇ ರೀತಿ ಒಂದು ಭಾವನಾತ್ಮಕ ವಿಷಯ ಹಿಡ್ಕೊಂಡು ಇದೇ ರೀತಿ ಜನಗಳನ್ನ ಮಂಗ ಮಾಡ್ತಾರೆ. ಜನಗಳ ಈಸಿಯಾಗಿ ನಂಬ್ತಾರೆ, ಅದ್ರಲ್ಲಿ ಏನೂ ಅನುಮಾನ ಬೇಡ. ಒಂದು ಭಾವನಾತ್ಮಕ ವಿಷಯ ಹಿಡ್ಕೊಂಡು ಜನಗಳನ್ನ ಮಂಗ ಮಾಡೋದು ತುಂಬಾ ಈಸಿ, ತುಂಬಾ ಅಂದ್ರೆ ತುಂಬಾ ಈಸಿ. ಇದು ನನಗೆ ಈ ಮಹೇಶ್ ಶೆಟ್ಟಿ ತಿಮರೋಡಿ ಮಟ್ಟಣ್ಣನವರ ಏನೂ ಸಾಕ್ಷಿ ಇಲ್ಲದೆ ಒಬ್ಬ ಮನುಷ್ಯನ ಯಾವ ರೀತಿ ಅಪರಾಧಿ ಸ್ಥಾನಕ್ಕೆ ನಿಲ್ಲಿಸ್ಬೋದು, ಅದನ್ನ ಜನ ಯಾವ ರೀತಿ ನಂಬ್ತಾರೆ ಅನ್ನೋದನ್ನ ನಾನು ಸೌಜನ್ಯ ವಿಚಾರದಲ್ಲಿ ಇವ್ರುಗಳು ಮಾಡೋ ಇವ್ರುಗಳು ಮಾಡ್ತಾರೋ ನಾಟಕಗಳನ್ನ ಜನಗಳು ನಂಬಿ ಮಾಡೋ ಕಮೆಂಟ್ಗಳು, ಆಡೋ ಮಾತುಗಳು ಎಲ್ಲಾನು ನೋಡಿ ಅರ್ಥ ಮಾಡ್ಕೊಂಡು ಒಂದು ಭಾವನಾತ್ಮಕ ವಿಚಾರದಲ್ಲಿ ಯಾವ ರೀತಿ ಬೇಕಾದ್ರೂ ಮಂಗ ಮಾಡ್ಬೋದು ಜನನ.
ಇನ್ನು ಆ ಮಾರಾಟಕ್ಕಿರುವಂತಹ ಗಿಳಿ ಒಂದು ಲೈವ್ ಶೋ ಅಲ್ಲಿ ಕುತ್ಕೊಂಡು ಸೌಜನ್ಯ ಕೇಸ್ನ ಪ್ರಮುಖ ಸಾಕ್ಷಿ ರವಿ ಪೂಜಾರಿ ಗರ್ಭಕೋಶದಲ್ಲಿ ಕ್ಯಾನ್ಸರ್ ಆಗಿ ಸತ್ ಹೋಗಿದ್ದು ಅಂತ ಹೇಳ್ತಾನೆ.
ರವಿ ಪೂಜಾರಿ ಆತ್ಮಹತ್ಯೆ ಮಾಡ್ಕೊಂಡಂತ ನಿಮ್ಗೆ ಯಾರು ಹೇಳಿದ್ರು? ಗರ್ಭಕೋಶದ ಕ್ಯಾನ್ಸರ್ ಇತ್ತು, ಆ ನೋವನ್ನು ತಾಳಲಿಕ್ಕಾಗದೆ.
ಅಲ್ಲ ಗುರು, ಗಂಡಸರಿಗೆ ಗರ್ಭಕೋಶ ಆದ್ರೂ ಇರುತ್ತಾ? ಇನ್ನು.
रुको जरा, सबर करो।
ಯಾರು ಯಾರು ಪ್ರಶಾಂತ್?
ರವಿ ಪೂಜಾರಿ ಅವರು ಆತ್ಮಹತ್ಯೆ ಮಾಡ್ಕೊಂತಾರೆ, ವಾರಿಜ್ ಅವರು ಆತ್ಮಹತ್ಯೆ ಮಾಡ್ಕೊಂತಾರೆ. ಒಟ್ನಲ್ಲಿ ಸೌಜನ್ಯ ಪ್ರಕರಣಕ್ಕೆ ಯಾರ್ಯಾರು ಇದ್ ಮಾಡ್ತಾರೆ ಅವರೆಲ್ಲ ಆತ್ಮಹತ್ಯೆ ಮಾಡ್ಕೊಂಡು ಅವರೇ ಸತ್ತೋಗ್ಬಿಡ್ತಾರೆ.
ರವಿ ಪೂಜಾರಿ ಆತ್ಮಹತ್ಯೆ ಮಾಡ್ಕೊಂಡಂತ ನಿಮ್ಗೆ ಯಾರು ಹೇಳಿದ್ರು?
ನೀವೇ ಹೇಳಿದ್ರಲ್ಲ ಸರ್ ಇವಾಗ ಸ್ವಲ್ಪ ಹೊತ್ತು ರವಿ ರವಿ ಪೂಜಾರಿ ಅಲ್ಲ, ವಾರಿಜ್ ಅವರು ಬಾವಿಯಲ್ಲಿ ಬಿದ್ಬಿಟ್ಟು ಆತ್ಮಹತ್ಯೆ ಮಾಡ್ಕೊಂಡ್ರು ಅಂತ ಹೇಳಿ
ಯಾವಾಗ? ವಾರಿಜ ವಾರಿಜ ಆತ್ಮ ವಾರಿಜ ಮೇಡಮ್, ವಾರಿಜ ಕುಟುಂಬದವ್ರು ಹೇಳಿದ್ದಾರೆ ಅವರಿಗೆ ಗರ್ಭಕೋಶದಲ್ಲಿ ಒಂದು ಪ್ರಾಬ್ಲಮ್ ಇತ್ತು.
ಬಾವಿಗೆ ಬಿದ್ದು ಆತ್ಮಹತ್ಯೆ ಮಾಡ್ಕೊಂಡ್ರು.
ಕೇಳಿ, ಗರ್ಭಕೋಶದ ಕ್ಯಾನ್ಸರ್ ಇತ್ತು, ವಿಪರೀತವಾದ ನೋವು, ಅವರು ಪ್ರತಿದಿನ ಬೇರೆ ಏನೋ ಬಹಳ ಸಂಕಟ ಪಡ್ತಾ ಇದ್ರು. ಆ ನೋವನ್ನು ತಾಳಲಿಕ್ಕಾಗದೆ ಬಾವಿಗೆ ಬಾವಿಗೆ ಧುಮುಕಿ ಆತ್ಮಹತ್ಯೆ ಮಾಡ್ಕೊಳ್ತಾರೆ.
ಈ ಸಮೀರ್ ಈ ತರ ಸುಳ್ಳುಗಳನ್ನ ಎಷ್ಟು ಹೇಳಿರ್ಬೋದು, ಎಷ್ಟು ಸುಳ್ಳುಗಳನ್ನ ಹೇಳಿ ನಮ್ಮನ್ನ ನಮ್ಮ ಧರ್ಮಸ್ಥಳದ ವಿರುದ್ಧ, ನಮ್ಮ ಧರ್ಮದ ವಿರುದ್ಧ ಮಾತಾಡ್ ಮಾತಾಡೋ ಹಾಗೆ ಮಾಡಿ ಎಷ್ಟು ಪಿತೂರಿಗಳನ್ನ ಮಾಡಿರ್ಬೋದು. ಅರ್ಥ ಆಗ್ತಿಲ್ಲ. ತುಂಬಾ ಡಿಸ್ಕಷನ್ಗಳು ನಡೆದ್ಮೇಲೆ ಅನಿಸ್ತಿರೋದು ಈ ಸೌಜನ್ಯ ಅಂತ ಹೆಸರು ಮುಂದೆ ಇಟ್ಕೊಂಡು ಧರ್ಮಸ್ಥಳನ ಕೆಡಿಸ್ಬೇಕು ಅಂತ ತುಂಬಾ ಪ್ರಯತ್ನ ಪಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ತುಂಬಾ ಡಿಸ್ಕಷನ್ಗಳನ್ನ ನೋಡಿದ್ಮೇಲೆ, ತುಂಬಾ ಡೀಟೇಲ್ಗಳನ್ನ ಕೆಲವು ತಿಳ್ಕೊಂಡ್ಮೇಲೆ Sameer Sameer M D ಇವತ್ತು ಒಂದ್ ವಿಚಾರದ ಬಗ್ಗೆ ಮಾತ್ರ ಎ ಮಾಡಿಲ್ಲ, ಎ ವಿಡಿಯೋ ಮಾಡಿ ಒಂದ್ ವಿಚಾರದ ಬಗ್ಗೆ ಮಾತ್ರ ಹಾಕಿಲ್ಲ. ಹಿಂದೂ ಧರ್ಮ, ಹಿಂದೂ ಧರ್ಮಕ್ಕೆ ಸೇರಿದ ಪಿಡುಗುಗಳು ಏನೇನಿದಾವೆ ಎಲ್ಲದಕ್ಕೂ ಒಂದೊಂದಾಗಿ ಒಂದೊಂದಾಗಿ ವಿಡಿಯೋ ಮಾಡಿ ಹಾಕಿದ್ದಾನೆ. ಆ ನಿಜವಾಗ್ಲೂ ಪ್ರತಿಯೊಬ್ಬನು ಅದಕ್ಕೆ ಅಪ್ರಿಶಿಯೇಟ್ ಮಾಡ್ಲೇಬೇಕು. ಯಾರೇ ಆಗಿರ್ಲಿ ಗುರು, ಎಲ್ಲಾದ್ರೂ ಆಗ್ಲಿ ಅನ್ಯಾಯ ನಡೀತಿರೋದನ್ನ ಅದನ್ನ ತೋರಿಸ್ಬೇಕಾದದ್ದು ಪ್ರತಿಯೊಬ್ಬನು ಜವಾಬ್ದಾರಿ. ಆ ಧರ್ಮ ಈ ಧರ್ಮ ಅದು ಸೆಕೆಂಡ್ರಿ. ಓಕೆ, ನಮ್ಮ ಧರ್ಮದಲ್ಲಿರೋ ಪಿಡುಗುಗಳನ್ನ ತೋರಿಸಿದ್ರು ಅದಕ್ಕೆ ಅಪ್ರಿಶಿಯೇಟ್ ಓಕೆ ಮಾಡೋಣ. ಅವ್ರ ಧರ್ಮದಲ್ಲಿ ಆಗ್ತಿರೋದನ್ನು ತೋರಿಸ್ಬೇಕಲ್ವಾ? ಎ ಐ ವಿಡಿಯೋ ಮಾಡಿ ಯಾಕೆ ತೋರ್ಸಲ್ಲ ಅಂತಂದ್ರೆ ಅವನು ಇರೋ ಧರ್ಮದವರು ಅವನ್ನ ಒದ್ದು ಆಚೆಗೆ ಹಾಕ್ತಾರೆ. ಅವನು ಸಮೀರ್ ಅಹಮದ್ ಅಂತ ಹೇಳ್ಕೊಳಕ್ ಆಗಲ್ಲ. ಇನ್ನೂರೈವತ್ತು ಜನ ರೇಪ್ ಆಗಿರೋ ಜಾಗಕ್ಕೆ ಅದು ಪುಣ್ಯಕ್ಷೇತ್ರ, ಅಲ್ಲಿ ಹೋಗಿ ಅಂತ ಹೇಳೋ ಸಮೀರ್, ಧರ್ಮಸ್ಥಳ ಅಲ್ಲಿ ಸೇಫ್ ಇಲ್ಲ, ಇಲ್ದಿರೋ ಸಾಕ್ಷಿನೇ ಇಲ್ದಿರೋ ವಿಚಾರಕ್ಕೆ ಸೇಫ್ ಇಲ್ಲ ಅಂತ ಹೇಳ್ತಾ ಇದ್ದಾನೆ. ಸಾಕ್ಷಿ ಇರೋ ಜಾಗ ಪುಣ್ಯಕ್ಷೇತ್ರ, ಅಲ್ಲಿ ಹೋಗಿ ಅಂತ ಹೇಳ್ತಾ ಇದ್ದಾನೆ. ಇದನ್ನ ಅರ್ಥನೇ ಆಗದೆ ಇರುವಂತ ಹಿಂದೂಗಳು, ಬೆರಕೆ ಹಿಂದೂಗಳು, ಗುಳ್ಳು ನನ್ನ ಮಕ್ಳು, ಪೇಮೆಂಟ್ ಅಂತ ಪೇಮೆಂಟ್ ಗಿರಾಕಿ ಅಂತ ಹೇಳೋ ಗುಳ್ಳು ನನ್ನ ಮಕ್ಳು, ನಿಮ್ಮನೆ ಹೆಣ್ಮಕ್ಳಿಗೆ ಈ ತರ ಆಗದಲ್ವಾ ಅಂತ ಹೇಳೋ ಕುರಿಗಳು ಇವತ್ತು ಸಮೀರ್ ಎಂ ಡಿಗೆ ಜೈಕಾರ ಆಗ್ತಾ ಇದಾರೆ. ಮಸೀದಿ ಕರ್ಕೋಗಿ ರೇಪ್ ಮಾಡ್ತಾ ಇದಾರಲ್ಲ ಗುರು, ಮಸೀದಿ ಒಳಗಡೆ ರೇಪ್ ಮಾಡ್ತಾ ಇದಾರೆ, ನಿಮ್ಮ ದೇವ್ರ ಮುಂದೆನೆ ರೇಪ್ ಮಾಡ್ತಾ ಇದಾರೆ, ದೇವ್ರಿರೋ ಜಾಗದಲ್ಲಿ ರೇಪ್ ಮಾಡ್ತಾ ಇದಾರೆ. ಆ ವಿಚಾರನ ಹೇಳಿ ಆ ಜಾಗಕ್ಕೆ ಹೋಗ್ಬಿಡಿ, ಅದು ಸೇಫ್ ಅಲ್ಲ ಅಂತ ಹೇಳ್ಬೋದಲ್ಲ, ಯಾಕೆ ಹೇಳಲ್ಲ? ಹೇಳ್ಬೇಕಲ್ವಾ? ಅದನ್ನು ಹೇಳ್ಬೇಕು, ಇದನ್ನು ಹೇಳ್ಬೇಕು, ಎಲ್ಲದನ್ನೂ ಹೇಳ್ಬೇಕಲ್ವಾ? ಹೇಳಲ್ಲ. ಅದು ತುಂಬಾ ಹಳೇದಾಗೋಗ್ಬಿಡ್ತು ಅದು. ಓಕೆ, ಈ ಗುಳ್ಳುಗಳು ಹೇಳೋ ತರಕ್ಕೆ ಪೇಮೆಂಟ್ ಗಿರಾಕಿ ಅಂತ ಹೇಳಿ ಡೈಲಾಗ್ನ ಹೇಳ್ತಾ ಹೋಗಲ್ಲ. ಅಜ್ಮೀರ್ ಅಜ್ಮೀರ್ ದರ್ಗಾ ಬಗ್ಗೆ ಹೇಳು, ಅಜ್ಮೀರ್ ದರ್ಗಾ ಬಗ್ಗೆ ಹೇಳು ಅಂತ ಅದು ಪಕ್ಕಕ್ಕಿರ್ಲಿ, ಹಾಳಾಗೋಗ್ಲಿ. ಈಗ ಮೊನ್ನೆ ನಡೀತು, ಮೊನ್ನೆ ಯಾವ್ದೋ ಆರನೇ ಆರು ವರ್ಷದ ಹುಡುಗಿನ ಕರ್ಕೋಗಿ ದರ್ಗಾದೊಳಗೆ ರೇಪ್ ಮಾಡಿದಾನೆ, ದರ್ಗಾದೊಳಗೆ ರೇಪ್ ಮಾಡಿದಾನೆ. ಅವನ ಬಗ್ಗೆ ಒಂದೇ ಒಂದು ವಿಡಿಯೋ, ಒಂದ್ ಬೇಡ, ಎ ವಿಡಿಯೋ ಬೇಡ, ಮೂವತ್ತೈದು ನಿಮಿಷದ ಎ ವಿಡಿಯೋ ಬೇಡ, ಅಟ್ಲೀಸ್ಟ್ ಒಂದೇ ಒಂದು ರೀಲ್ ಎಕ್ಸ್ಪೆಕ್ಟ್ ಮಾಡೋಕ್ಕೂ ಆಗಲ್ಲ. ತುಂಬಾ ಜನ ಮಾತಾಡ್ತಾ ಇದ್ದೀರಾ, ಧರ್ಮಸ್ಥಳಕ್ಕೆ ಬಂದು ಹಲ್ಲೆ ಮಾಡಿದ್ರು ಧರ್ಮಸ್ಥಳದವರು, ಯಾರೋ ಇವ್ರಿಗೆ ಹಲ್ಲೆ ಮಾಡಿದ್ರು. ಈಗ ನಾನು ಸಿಂಪಲ್ ಆಗಿ ಕೇಳ್ತೀನಿ, ನಾನು ಇವತ್ತು ಯಾರೋ ಒಬ್ರಿಗೆ ಕಮೆಂಟ್ ಮಾಡ್ತೀನಿ ಅಂತ ಏನೋ ಒಂದು ವಿಷಯದ ಬಗ್ಗೆ ಹಾಕ್ತೀನಿ, ಯಾವುದು ಯಾವುದೋ ಒಂದು ವಿಷಯ ತಪ್ಪು ಅನ್ನೋದನ್ನ ಬರೀ ಒಳ್ಳೆ ವಿಷಯ, ಒಳ್ಳೆ ಮಾತಲ್ಲಿ, ಯಾವುದೋ ಯಾವ್ದು ಕೆಟ್ಟ ಪದ ಮಾತಾಡದೆ ಒಳ್ಳೆ ಮಾತಲ್ಲಿ ನಾನು ಒಂದು ಕ್ರಿಟಿಸೈಸ್ ಮಾಡ್ಬಿಟ್ಟು ಹಾಕ್ತೀನಿ. ಯಾವ್ದೋ ಒಂದು ವಿಷಯ, ಇದೇ ಇದೇ ವಿಷಯ ಮಟ್ಟಣ್ಣನ ವಿರುದ್ಧನೋ ಅಥವಾ ಈ ತಿಮ್ಮಣ್ಣನ ವಿರುದ್ಧನೋ ಇಲ್ಲ ಈ ತೂತ ಸಮೀರ್ ವಿರುದ್ಧನೋ ಏನೋ ಒಂದು ಹಾಕ್ತೀನಿ ಅಂತ ಇಟ್ಕೊಳ್ಳಿ. ಅದಕ್ಕೆ ಬರೀ ಅಷ್ಟೇ ಅಷ್ಟು ಒಂದು ಒಳ್ಳೆ ಮಾತಲ್ಲ ಒಂದು ಕ್ರಿಟಿಸೈಸ್ ಮಾಡಿರೋ ವಿಡಿಯೋಗೆ ಕೆಟ್ಟ ಕೊಳಕ ಮಾತು, ನಿಮ್ಮನೆ ಹೆಣ್ಮಕ್ಳಿಗೆ ರೇಪ್ ರೇಪ್ ಆಗ್ಬೇಕು ಅದು ಇದು. ಏ ನಿಮ್ಮಂತ ಕಿತ್ತೋ ನನ್ನ ಮಕ್ಳು ಏನ್ ಕಮೆಂಟ್ ಮಾಡಿದ್ರು ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ನೀವೆಲ್ಲ ಕಾಮುಕರು, ರೇಪಿಸ್ಟ್ ನನ್ನ ಮಕ್ಳು. ಇನ್ನೊಬ್ರ ಮನೆ ಹೆಣ್ಮಕ್ಳಿಗೆ ಬೈದು, ಇನ್ನೊಬ್ರ ಮನೆ ಹೆಣ್ಮಕ್ಳು ಕಾಮುಕ ದೃಷ್ಟಿಲಿ ಬೈದು, ನೀವು ಎಲ್ಲಾ ಕಾಮುಕರು. ನಾನು ಇದಕ್ಕೊಂದು ಡೈಲಾಗ್ ಹೇಳ್ಬೇಕು ಅನ್ಕೊಂಡಿದ್ದೀನಿ. ಕಾಮುಕರೆಲ್ಲ ಸೇರಿ, ಈ ಕಾಮುಕರೆಲ್ಲ ಸೇರ್ಕೊಬಿಟ್ಟು ಒಂದು ಹೆಣ್ಣಿನ ವಿರುದ್ಧ ಆದಂತ ಕಾಮಾಂಧತೆಯ ವಿರುದ್ಧ ಹೋರಾಟ ಮಾಡ್ತಿರೋ ಈ ಕಾಮುಕ ಹೋರಾಟಗಾರರು ಯಾರ್ಯಾರೋ ಬೇರೆಯವ್ರ ವಿಚಾರಕ್ಕೆ ಕಮೆಂಟ್ ಕೆಟ್ಟ ಕೆಟ್ಟದಾಗ ಯಾರು ಅಮ್ಮ ಅಕ್ಕ ಅಂತ ಕೆಟ್ಟ ಕೆಟ್ಟದಾಗ ಬೈತಾರೆ, ಅವ್ರುಗಳು ಕಾಮುಕರು. ಆ ಕಾಮುಕರೆಲ್ಲ ಸೇರ್ಕೊಂಡು ಒಂದ್ ಹೆಣ್ಣಿಗೆ ಆದಂತ ಕಾಮಾಂಧತೆ ವಿಚಾರಕ್ಕೆ ನ್ಯಾಯ ಕೊಡ್ಸಕ್ ಓಡಾಡ್ತಿದ್ದಾರೆ.
ಇದು ಕಾಮಿಡಿ ಅನ್ಬೇಕು ಅಥವಾ ಏನ್ ಅನ್ಬೇಕು ಅರ್ಥ ಆಗ್ತಿಲ್ಲ. ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋದು ಬೇಡ. ಒಂದು ಒಳ್ಳೆ ಮಾತಲ್ಲಿ ಕ್ರಿಟಿಸೈಸ್ ಮಾಡಾಕಿರೋ ಮಾತನ್ನೇ ತಡ್ಕೊಳಕ್ಕಾಗದಲ್ಲ ನೀವು ಅಷ್ಟು ಕೆಟ್ಟ ಕೆಟ್ಟದಾಗ ಕಮೆಂಟ್ ಮಾಡ್ಬೇಕಾದ್ರೆ, ಒಂದು ಊರು ತುಂಬಾ ಶತಮಾನಗಳು ಶತಶತಮಾನಗಳಿಂದ ಹೆಸರು ಪಡ್ಕೊ ಬಂದಂತ ಊರು, ಶತಮಾನಗಳಿಂದ ಹೆಣ್ಮಕ್ಳು ಬಂದು ಹೋಗ್ತಿದಾರೆ, ಫ್ಯಾಮಿಲಿಗಳು ಬಂದು ಹೋಗ್ತಿದಾವೆ, ಎಲ್ಲಾರು ಬಂದು ನೆಮ್ಮದಿಯಾಗಿ ಪೂಜೆ ಮಾಡಿ ಭಗವಂತ ಒಳ್ಳೇದ್ ಮಾಡುವಂತ ಹೋಗುವಂತ ಜಾಗ. ಆ ಜಾಗದಲ್ಲಿ ನಿಂತ್ಕೊಂಡು ಆ ಜಾಗದ ಬಗ್ಗೆ ಕೆಟ್ಟ ಮಾತು, ದೇವಸ್ಥಾನದ ಬಗ್ಗೆ ಕೆಟ್ಟ ಮಾತು. ಆ ಕುಡ್ಲ ರ್ಯಾಂಕ್ ರ್ಯಾಂಪೇಜ್ ಅಂತೂ ಒಳ್ಳೆ ಉಚ್ನಾಯಿ ಬಡ್ಕೊಂಡಂಗ್ ಬಡ್ಕಂತಾನೆ, ಆ ಉಚ್ನಾಯಿಗಿಂತ ಕಡೆಯಾಗಿ ಬಡ್ಕಂತಾನೆ. ಅವನು ಕೆಟ್ಟ ಕೆಟ್ಟದಾಗ ಬೈಕೊಂಡು, ಇವನ್ ಯಾವನೋ ಅಭಿಷೇಕ್ ಅಂತೆ, ಯುನೈಟೆಡ್ ಮೀಡಿಯಾ ಅಂತ ಒಂದು ಹಾಸನದನ ಅಂತೆ, ನಮ್ಮ ಹಾಸನದನ ಅವ್ನು ಕಿತ್ತೋದ್ ನನ್ ಮಗ. ಅವನು ಧರ್ಮಸ್ಥಳದಲ್ಲಿರೋ ಆಟೋ ಡ್ರೈವರ್ಸ್ಗಳ ಬಗ್ಗೆ ಎಲ್ಲ ಕೆಟ್ಟ ಕೆಟ್ಟದಾಗ ಮಾತಾಡ್ತಿದ್ದಾನೆ. ಬಂದ್ರೆ ಹೆಣ್ಮಕ್ಳನ್ನೆಲ್ಲ ಎತ್ಕೋತಾರೆ ಅಂತೆಲ್ಲ ಮಾತಾಡ್ತಿದ್ದಾನೆ. ಬರೋರು ಸೇಫ್ ಆಗಿ ಬನ್ನಿ ಧರ್ಮಸ್ಥಳಕ್ಕೆ ಅಂತ ಹೇಳ್ತಿದ್ದಾನೆ.
ಧರ್ಮಸ್ಥಳದ ಆ, ಆಟೋಗಳಲ್ಲಿ ಬಂದ್ರೆ ಅಲ್ಲಿ ಎರಡು ರೀತಿಯಾದ ಒಂದು ಗುಂಪಿದೆ. ಒಂದು ನಾರ್ಮಲ್ ಪ್ರೈವೇಟ್ ಆಟೋಗಳು, ಅಂದ್ರೆ ನೋಡೋದಕ್ಕೆ ಒಂದೇ ರೀತಿ ಇರುತ್ತದೆ, ಆದ್ರೆ ಧರ್ಮಸ್ಥಳದ ಆಚೆ ಓಡಾಡುವಂತ ಒಂದು ಆಟೋಗಳು. ಸೊ ಅದಾದ ನಂತರ ಇನ್ನೊಂದು ಆ, ಗುಂಪು ಬಂದು ಡಿ ಗ್ಯಾಂಗ್ ಅಂತ ಆ, ಕರೀತಾರೆ. ಸೊ ಅದನ್ನ ಡಿ ಗ್ಯಾಂಗ್ ಅಂದ್ರೆ ಧರ್ಮಸ್ಥಳ ಗ್ಯಾಂಗ್ ಅಂತಾನು ಕರೀತಾರೆ, ಅಥವಾ ದಬ್ಬಾಳಿಕೆ ಗ್ಯಾಂಗ್ ಅಂತಾನು ಕರೀತಾರೆ, ಮತ್ತೆ ದರೋಡೆಕೋರರ ಗ್ಯಾಂಗ್ ಅಂತಾನು ಕೂಡ ಕರೀತಾರೆ. ದರೋಡೆಕೋರರು ಅಂದ್ರೆ ಆ, ಸಾಮಾನ್ಯವಾಗಿ ಆ, ಈ ಚಿನ್ನ ಕದಿಯುವಂತವ್ರು, ಹಣ ಕದಿಯುವಂತವ್ರು, ಸೊ ಈ ರೀತಿ ಕೇಳಿರ್ತಾರೆ. ಬಟ್ ಅಲ್ಲಿಯ ಒಂದು ಗ್ಯಾಂಗ್ ಏನಿದೆ ಅದು ಬಂದು ಹೆಣ್ಣು ಮಕ್ಕಳ ಆ, ಒಂದು ಕಿಡ್ನಾಪ್ ಮಾಡುವಂತ, ಅವರನ್ನ ಅಪಹರಿಸುವಂತ ಒಂದು ಗ್ಯಾಂಗ್ ಅಂತಾನೆ ಹೇಳ್ ಹೇಳ್ತೇನೆ.
ಇವತ್ತು ನಾನು ಬಂದು ಧರ್ಮಸ್ಥಳದಲ್ಲಿದ್ದೀನಿ. ಈ ಧರ್ಮಸ್ಥಳ ಈ ಒಂದು ಆರ್ ಆರ್ ಏನಿದೆ, ಸೊ ಇದರ ಇನ್ನೊಂದು ಭಾಗ ನಿಮ್ಗೆ ತಿಳಿಸ್ಬೇಕು ಅನ್ಕೊಂಡು ಇವತ್ತು ನಿಮ್ಮ ಮುಂದೆ ಬಂದಿರುವಂತದ್ದು.
ಧರ್ಮಸ್ಥಳದ ಆಟೋಗಳಲ್ಲಿ ಮಹಿಳೆಯರ ನಾಪತ್ತೆ. ಇನ್ನೊಂದು ಹೇಳುವಂಥದ್ದು ಏನು ಅಂದ್ರೆ, ನೆಕ್ಸ್ಟ್ ಯಾರಾದ್ರೂ ಧರ್ಮಸ್ಥಳಕ್ಕೆ ಹೋಗ್ತಿದ್ರೆ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸಿ. ಸೊ ಆದಷ್ಟು ಆ, ಆ ಒಂದು ಡಿ ಗ್ಯಾಂಗ್ನ ಆಟೋಗಳು ಏನಿದೆ, ಸೊ ಇವರಿಂದ ಸ್ವಲ್ಪ ದೂರ ಇರಿ ಅಂತ ಹೇಳ್ತೇನೆ. ಯಾಕಂದ್ರೆ ಆ, ಈಗ ಆಲ್ರೆಡಿ ನಾವು ನಿಮ್ಗೆ ಉದಾಹರಣೆಗಳನ್ನ ತಿಳಿಸಿದೀವಿ, ಸೊ ಏನೆಲ್ಲ ನಡೀತಾ ಇದೆ ಅನ್ನುವಂಥದ್ದು. ಆ, ನಿಮ್ಗೆ ಯಾವ ರೀತಿ ಅಲ್ಲಿ ಪ್ರೈವೇಟ್ ಆಟೋಗಳು ಯಾವುದು ಮತ್ತೆ ಡಿ ಗ್ಯಾಂಗ್ನ ಆಟೋಗಳು ಯಾವುದು ಅನ್ನುವಂಥದ್ದು ಅತಿ ಸುಲಭವಾಗಿ ಗೊತ್ತಾಗುತ್ತೆ. ಸೊ ನಿಮ್ಗೆ ಒಂದು ಲೋಗೋ ಕಾಣಿಸುತ್ತೆ ಅಲ್ಲಿ ಆಟೋಗಳಲ್ಲಿ. ಸೊ ಆ ಒಂದು ಲೋಗೋ ಯಾವ್ದಿರುತ್ತೆ ಅದೆಲ್ಲ ಬಂದು ಡಿ ಗ್ಯಾಂಗ್ ಆಗಿರುತ್ತೆ. ಸೊ ಲೋಗೋ ಇಲ್ಲ ಅಂದ್ರೆ ಅದೆಲ್ಲ ಪ್ರೈವೇಟ್ ಆಟೋಗಳು. ಸೊ ಒಂದು ನಮ್ಮ ಕಡೆಯಿಂದ ಒಂದು ರಿಕ್ವೆಸ್ಟ್ ಅಥವಾ ಸಜೆಷನ್ ಅಂತ ಹೇಳ್ತೀವಿ. ಆ,
ಇಂಥವ್ರಿಗೆ ಯಾವನಾದ್ರು ಮುತ್ತು ಕೊಡ್ತಾರೆ, ನೀವು ಜಸ್ಟ್ ಒಂದ್ ಮಾತೇ ತಡ್ಕೊಳಕ್ಕಾಗಲ್ಲ, ಕೆಟ್ಟ ಕೆಟ್ಟದಾಗ ಕಮೆಂಟ್ ಮಾಡ್ತೀರಾ. ಅವರು ಅದೇ ಊರಲ್ಲಿ ನಿಂತ್ಕೊಂಡು ಅದೇ ಊರ ಬಗ್ಗೆ ಕೆಟ್ಟದಾಗ ಮಾತಾಡ್ತಿದ್ದಾನೆ. ಊರವರಲ್ಲಿ ಎಲ್ಲಾರು ಸೇರ್ಕೊಂಡು ಮುತ್ತು ಕೊಡ್ಬೇಕು, ಅವರಿಗೆ ಅವಾರ್ಡ್ ಕೊಡ್ಬೇಕಾಯ್ತಾ? ಏನ್ ಕೊಡ್ಬೇಕು? ಕಂಪ್ಲೇಂಟ್ ಕೊಟ್ರೆ ಕಂಪ್ಲೇಂಟ್ ಏನ್ ಮಾಡಿ, ಯಾರು ಈ ಡೆಫಮೇಷನ್ ಕೇಸ್ನ ಹಾಕಿದ್ದಾರೆ, ಅದನ್ನು ಬಿಟ್ಟು ಅದನ್ನ ಮಾಡಿದ್ಮೇಲೂ ಕೆಟ್ಟದಾಗ ಮಾತಾಡ್ಬೇಕಾದ್ರೆ ಏನ್ ಮಾಡ್ಬೇಕು ಜನ? ಬೇರೆ ದಾರಿ ಇಲ್ಲ. ಯಾರಾದ್ರೂ ಇದೇ ಮಾಡೋದು. ನನ್ನ ಮನೆ ಮುಂದೆ ನಿಂತ್ಕೊಂಡು ಯಾವನಾದ್ರು ನನಗೆ ಕೆಟ್ಟದಾಗ ಬೈದಾನೆ ಅಂತಂದ್ರೆ ಅವ್ನು ನಾನು ಹಿಡ್ಕೊಂಡು ಅವ್ನಿಗೆ ಮೆಟ್ರನೇ ಮುರಿಯೋದು ನಾನು. ಅದಾಗದ್ ಸೆಕೆಂಡ್ರಿ ಅದು. ಇದು ಧರ್ಮಸ್ಥಳದ ವಿರುದ್ಧ ಹೋರಾಟ ಆದ್ರೆ ನಾವು ಅದ್ರ ಹಂಡ್ರೆಡ್ ಪರ್ಸೆಂಟ್ ವಿರೋಧ, ಹಂಡ್ರೆಡ್ ಪರ್ಸೆಂಟ್ ಅದ್ರ ವಿರುದ್ಧನೇ. ಏನಾರ ಆಗ್ಲಿ, ಯಾವ ಮಟ್ಟಕ್ಕಾರ ಆಗ್ಲಿ, ಯಾವ ಬೋಳಿ ಮಕ್ಳು ಏನ್ ಬೇಕಾದ್ರೂ ಕಮೆಂಟ್ ಮಾಡ್ಕೊಳ್ಳಿ, ತಲೆನೇ ಕೆಡ್ಸ್ಕೊಳಕ್ ಹೋಗಲ್ಲ. ಕಮೆಂಟ್ ಮಾಡೋ ಹುಚ್ಚನಾಯಿಗಳನ್ನಕ್ ಹೋಗಲ್ಲ. ಅದೇ ಹಂದಿಗಳು, ಹೇಲಲ್ಲಿ ಬಿದ್ದಿರೋ ಹಂದಿಗಳು, ಅವ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ಆದ್ರೆ ಧರ್ಮಸ್ಥಳದ ವಿರುದ್ಧ ಪಿತೂರಿ ಮಾಡಕ್ಕೆ ಏನಾರು ನಿಂತ್ಕೊಂಡ್ರೆ ನಡೆಯೋ ಕಥೆನೇ ಬೇರೆ. ಈ ಸದ್ಯಕ್ಕೆ ಒಂದ್ ಸ್ವಲ್ಪ ಹೋರಾಟ ನಡೀತಾ ಇದೆ. ಎಲ್ಲಾ ಹಿಂದೂಗಳು ಏನಾದ್ರು ಒಂದಾಗಿ ಬಂದು ನಿಂತ್ಕೊಂಡು ಅಂತ ಇಟ್ಕೊಳ್ಳಿ, ಏನ್ ನಡೀತೆ ಅಂತ ಹೇಳಕ್ ಹೋಗಲ್ಲ, ಆದ್ರೆ ಸೌಜನ್ಯಗೆ ನ್ಯಾಯ ಸಿಗ್ಬೇಕು. ಇದನ್ನ ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತೀನಿ ಇನ್ಮೇಲೆ. ಸೌಜನ್ಯ ಕೊಂದವ್ರು ಯಾರು, ಸೌಜನ್ಯ ಕೊಲೆಗಾರರು ಯಾರು, ಇದಕ್ಕೆ ನ್ಯಾಯ ಯಾವಾಗ? ಸರ್ಕಾರ ಇದ್ರ ಬಗ್ಗೆ ಮಾತಾಡ್ಲೇಬೇಕು. ಸರ್ಕಾರ ಇದ್ರ ಬಗ್ಗೆ ಒಂದು ಇನ್ವೆಸ್ಟಿಗೇಷನ್ ಮಾಡಿ ಇದಕ್ಕೆ ಒಂದು ತಾರ್ಕಿಕ ಅಂತ್ಯನ ಕೊಡ್ಲೇಬೇಕು. ಜನಗಳ ಮಧ್ಯೆ ಒಂದು ಅನುಮಾನನ ಬಿಟ್ಟು ಯಾರೋ ಅದರಿಂದ ದುಡ್ಡು ಮಾಡ್ಕೊಂಡು ಯಾರೋ ಅದನ್ನ ಇನ್ನೊಬ್ರನ್ನ ಕೆಟ್ಟದಾಗಿ ಪೋಟ್ರೆ ಮಾಡೋ ಅಂಥದ್ದು ಆಗ್ಬಾರ್ದು. ಸರ್ಕಾರ ಇದಕ್ಕೆ ಒಂದು ತಾರ್ಕಿಕ ಅಂತ್ಯ ಕೊಡ್ಲೇಬೇಕು. ಯಾವನ್ ತಪ್ಪು ಮಾಡಿದಾನೆ ಅವನಿಗೆ ಶಿಕ್ಷೆ ಆಗ್ಲೇಬೇಕು, ಅವ್ನು ಯಾವನೇ ಆಗಿರ್ಲಿ, ಯಾವ ಸ್ಥಾನದಲ್ಲೇ ಇರಲಿ. ಜೈ ಶ್ರೀ ಮಂಜುನಾಥ, ಜಸ್ಟಿಸ್ ಫಾರ್ ಸೌಜನ್ಯ ಅಷ್ಟೇ.